ಕೂತ್ಕೊಳ್ಳಲ್ಲಿ.
ಒಂದೇ ತರ ಕಾಸ್ಟ್ಯೂಮ್.
ಏನೋ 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 ಏನ್ ಸ್ಪಾ.
ಮರಳಿ ಗುಡ್ಡಕ್ಕೆ ಹೋಗ್ತಾ ಇದೀವಿ.
ಏ, ನಿಂತ್ಕೋ. ಆಹಾ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇದು ನಮ್ಮದು ಫಸ್ಟ್ ವ್ಲಾಗು. ಏನು ಮಾಡ್ತಿದೀವಿ ಅಂತ ನಮಗೂ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂದರೆ ಶ್ರೀ ಇದ್ದಾಳೆ ಗೈಸ್. ಶ್ರೀ, ಹಾಯ್. ಇವತ್ತೇನೇನು ಮಾಡ್ತೀವಿ? ಆ್ಯಕ್ಚುಲಿ ಇವತ್ತು ಫಸ್ಟ್ ವ್ಲಾಗು. ನನಗಿನ್ನ ಜಾಸ್ತಿ ನನ್ನ ವ್ಲಾಗಲ್ಲಿ ಇವಳೇ ಇರ್ತಾಳೆ ಅನ್ಸುತ್ತೆ. ನೋಡೋಣ ಗೈಸ್, ಗೊತ್ತಿಲ್ಲ ಅನ್ನಿಸ್ತೈತೆ, ನೋಡೋಣ. ಕಲ್ಲಂಗಡಿ ತಿನ್ನಕ್ ಬಂದಿದ್ದೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಹಿಂಗೆ ಕುತ್ಕೊಂಡಿರ್ಬೇಕು.
ಕೂತ್ಕೊಳ್ಳಲ್ಲಿ.
ಹತ್ತು ರೂಪಾಯಿ.
ನಿನ್ ಜನ್ಮಕ್ಕೆ ಹೋಗೋ.
ಗೈಸ್, ಇನ್ನೊಂದು ವಿಷಯ ಏನ್ ಗೊತ್ತಾ? ನಾವಿಬ್ರು ಒಂದೇ ತರ ಕಾಸ್ಟ್ಯೂಮ್ ಹಾಕಿದೀವಿ, ಅದು ನಮಗೆ ಗೊತ್ತಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನು ಈ ಕಲ್ಲಂಗಡಿ ಮಿಸ್ ಏನ್ ಮಾಡ್ತೀರಾ? ನಿನ್ನನ್ನು ಇಲ್ಲೇ ಇಳಿಸಿ ಹೋಗ್ತೀವಿ ಅಷ್ಟೇ. ಹಾ, ಹುಷಾರಾಗಿ ಹೋಗೋ ಕಡಿಕೆ ನಮ್ಮ ಸಾಯಿಸ್ಕಿಸಿಯಾ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಫೈನಲಿ ಬಂದ್ವಿ ಮನೆಗೆ. ಹ್ಮ್. ಈ ವ್ಲಾಗ್ನ ಯಾರ್ಯಾರು ಮುದುಗಿಯರು ನೋಡ್ಸಿದಿರ, ಹಂಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿಬಿಡಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ತಾತ ಸೂಪರ್. ನಾನ್ ನೆನ್ಪಿದ್ದೀನಾ? ನಾನ್ ನೆನ್ಪಿದ್ದೀನಾ?
ಯಾವ ಇವು ಇವೆಲ್ಲ?
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ನಾನು ಯಾಕೆ ಕರ್ರು ಕಾಣಿಸ್ತಿದ್ದೀನಿ?
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ನಾನು ತಿಂತಿದ್ದೀನಲ್ಲಿ. ಟೇಸ್ಟ್ ಹೇಳಿ ಸದ್ಯಕ್ಕೆ ಇವಾಗ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಸತ್ತು ಬಿಡ್ಲಿ, ತಿಂದು ಕೊಟ್ಬಿಡೆ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫಸ್ಟ್ ವ್ಲಾಗ್ ಅಲ್ಲಿ ನನ್ಗಿನ್ನ ಬರೀ ಇವಳೇ ಇರ್ತಾಳೇನೋ ಅಂತ ಹಂಗೆ ಆಗ್ತಿದೆ. ಬರ್ತದ ನಿನಗೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಸರಿ, ತಿನ್ಲಿಲ್ಲ ಅಂದ್ರೆ ಎದ್ದೋಗು, ನನಗೇನು ಬೇಜಾರು.
ಒಂದು ಬಿಸ್ನೆಸ್ ಇಟ್ಬಿಡು ಕಲ್ಲಂಗಡಿ ಹಣ್ಣು, ಹೆಂಗಿದ್ರು ಅಲ್ಲ ಚಿನ್ನ, ಚೆನ್ನಾಗೆ ವ್ಯಾಪಾರ ಆಗುತ್ತೆ.
ನಾನು ನೋಡೇ ತಿನ್ನ.
ಓ.
ಡೌಗಳು, ಬರೀ ಡೌಗಳು ನಿಂದು.
ಚಿನ್ನ, ನಿನ್ ಬರ್ಡೇ ಏಪ್ರಿಲ್ ಹದಿನೇಳಲ್ಲ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಒಂದ್ ಇನ್ನೂರೈವತ್ತು ರೂಪಾಯಿ ದುಡ್ಡು ಹಾಕ್ಬಿಡು, ಕೇಕ್ ತಂದು ಕಟ್ ಮಾಡಿಸ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಏ, ಚೆನ್ನಾಗಿ ಕೊಯ್ತಿ ಕಣೆ, ಬಿಸ್ನೆಸ್ ಮಾಡು ಚಿನ್ನು ಪಕ್ಕ.
Congratulation brother, congratulation. Okay.
ಕಟ್ಟು ಮಾಡುವ ಕಲೆ.
ಲೇ, ಹಿಂಗೆ ಕಣೆ ಅವ್ರನ್ನು ಕೂಡ ಕಟ್ ಮಾಡ್ಕೊಡೋದು.
ಆಯ್ತು, ಆಮೇಲೆ
ಪ್ಲೇಟ್ ಹಾಕಿ ಪೆಪ್ಪರ್ ಪೌಡರ್.
ಏನೇ ಅವಾಗ್ಲೇ ಒಂದ್ ಡೈಲಾಗ್ ಹೇಳ್ದಲ್ಲ, ಹೋದ್ ಜನ್ಮದಾಗ ಏನಾಗಿ. ಶ್ರೀ ಶ್ರೀ ಏನ್ ಗೊತ್ತಾ, ಈ ಬಿಸ್ನೆಸ್ ಮಾಡು, ಇದ್ರಲ್ಲಿ ಬರೋ ಅಮೌಂಟ್ ಎಲ್ಲ ನಮಗೆ ಕೊಡು, ಹೆಂಗೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ಒಳ್ಳೆ ಕಂಟೆಂಟ್ ಗೈಸ್.
ಇವಾಗ ಗೊತ್ತಾಗುತ್ತೆ.
ಖಾರದ ಪುಡಿ ಇದು ಹಾಕಿದ್ರೆ ಕಣ್ಣಕ್ಕೆ ಹಾಕೊಂಡವಳೆ.
ಇದೆಯಾ ಇವಾಗ ಗೊತ್ತಾಗುತ್ತೆ.
ತಿರ್ಗಿ ಈ ಕಡೆ ತಿರ್ಗಿ.
ಬರೀ ಇಂಥದೆಯಾ?
ಖಾರ.
ತಿನ್ನೋಗಿದ್ರೆ ತಿನ್ನು, ಅಂದ್ರೆ ಎದ್ ನೋಡಿ.
ಅಷ್ಟೇ.
ಗೈಸ್, ಇದ್ರಲ್ಲಿ ಬರೀ ಉಪ್ಪೇ ಕಾಣಿಸ್ತೈತೆ, ಖಾರ ಖಾರ ಅಂತ ಬಡ್ಕೊಂಡ್ ಸಾಯ್ತಾಳೆ. ತಿನ್ಬೇಡ ನೀನ್, ನಡಿ.
ನಮ್ದು ಹಣ್ಣು.
ನನ್ comedy ಏನು ಅಂತಂದ್ರೆ, ಇದನ್ನ ನಾವ್ ಅಲ್ಲಿ ತಗೊಂಡ್ ಬಂದ್ವಾ, ತಾತ ಕೇಳಿದ್ಕೆ ನಮ್ಮ ಮನೆಗಿತ್ತು ಅಂತಂದ್ರು. ಈ ವ್ಲಾಗ್ ಅಪ್ಲೋಡ್ ಮಾಡ್ದಾಗ ಗೊತ್ತಾಗುತ್ತೆ ಎಲ್ಲೆಲ್ಲಿಂದ ತಗೊಬಂದ್.
ನಾನೇ ತೋರಿಸ್ತೀನಿ ಅಂತ ಒಂದ್ ಮೂರ್ ಸರಿ ತೆಗ್ದು ತೆಗ್ದು ಇಡ್ಸ್ಬಿಡು.
ನಾನೇ ಕೊಯ್ದಿದ್ದು.
ತಾತ ಬನ್ನಿ, ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ನಾವು, ಕಷ್ಟ ಸುಖ.
ಯಾರೇ ಅದು? ಏಯ್, ಸೈಲೆನ್ಸ್ ಸೈಲೆನ್ಸ್.
ಇವರು ನಮ್ ಫ್ರೆಂಡು.
ನನ್ಗೆ ಕರೆಕ್ಟ್ ಫ್ರೆಂಡ್.
ಹಿಂಗೆ ಕಾಣಿಸ್ತಾ.
ಇವ್ರು ಯಾವಾಗ ನನಗೆ ಫ್ರೆಂಡ್ ಆದ್ರಂದ್ರೆ, ನಮ್ ಭೂಮಿ ಅಕ್ಕನ ಮದ್ವೆ ದಿನ ಇವಳು ಹುರ್ಕೊಂಡಿದ್ಲು ಅಂದ್ರೆ ಸತ್ತೋಗ್ಬಿಟ್ಟಿದ್ಲು ಗೈಸ್. ಹುರ್ಕೊಂಡು ನನ್ನನ್ ಬಿಟ್ಟು ಬೇರೆ ಫ್ರೆಂಡ್ ಮಾಡ್ಕೊಂಡಿದ್ಯಾ ಅಂತ.
ಚಿನ್ನು ಸೂಪರ್ ಆಯ್ತು, ನೀನ್ ಕುಯ್ದಿದ್ಯಲ್ಲ.
ನಾನು ಯಾರೋ, ನನ್ನ ಕೈಯಲ್ಲೇ ಸಕ್ಕರೆ ಐತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಬಾಳಕ್ಕಾಗ್ದೆ.
ನಮ್ ಬಾಳ್ಗೆ ಇಷ್ಟು.
ಸಾಕ್ ಬಿಡು, ನೀನ್ ತಿನ್ನು.
ನೀನ್ ತಿನ್ನು ಸಾಕು.
ಇವಾಗಾದ್ರೂ ಕರುಣೆ ಬಂತೆ.
ಓಡಾಡಕ್ಕಾಗಲ್ಲ, ಸುಮ್ಮನೆ ಇರ್ಬೇಕು.
ಅಣ್ಣ ಅಣ್ಣ.
ಬಾ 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 ಬಾ. ಭೂಮಿ ಬರ್ತಾವ ಬಾಗೆ ವ್ಲಾಗ್ ಬೇರೆ ಮಾಡ್ತಾರೆ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನೇ ನೋಡಿದ್ದೆ.
ನೀನ್ ಅವ್ರ ಜೊತೆ ಹೋಗ ಇಸ್ಕೊಂಡೆ ಇಸ್ಕೊಂಡೆ ಅಂತ ದುಡ್ಡಿಲ್ಲ ಅಂದ್ರೆ.
ನಾವ್ ಹೆಣ್ಮಕ್ಳು ಹೆಂಗಂದ್ರೆ ಗೈಸ್, ಬಟ್ಟೆ ಅಂಗಡಿಗೆ ಹೋದ್ರೆ ಈ ಕಲರ್ ಇಲ್ವಾ, ಈ ಕಲರಲ್ಲಿ ಬೇರೆ ಡಿ ಇವ ಇನ್ನೊಂದು ಪೇಪರ್ ಒಳಗಡೆ ಬರ್ತಿದ್ವಲ್ಲ.
ಏಯ್ ತಿನ್ ಯಾವ್ದೋ ಒಂದು
ಹಾ ಸರಿ ಸರಿ, ನಮ್ದು ಬೇರೆ ಡಿಸೈನ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೋಗೋದು.
ನನಗೆ ಯಾರು ತಿನ್ನಿಸ್ತಾರೆ ಓಡ್ಸಿದ್ರೆ?
ತಿನ್ಸೋದ್ ಬೇರೆ, ಅಲ್ಲಿ ಕುತ್ಕೊಂಡ್ ತಿಂದು ಹೋಗೋಣ ಬರ್ರಿ.
ಏಯ್ ನಡಿ, ಅಮ್ಮಿಕೊಂಡು ಹಿಡ್ಕ.
ಅಮ್ಮ ಇವಳಿಗೆ ತಿನ್ನಕ್ ಬರಲ್ಲಲ್ಲೇ.
ಚಿನ್ನು ನಾನೇ ಓಡಿಸ್ತೀನಿ ಬಾ.
ಎಲ್ಲಿ ಅದೇ ದೇವಸ್ಥಾನ
ನಾವೆಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಗೈಸ್, ಇವಾಗ ಮರಳಿ ಗುಡ್ಡಕ್ಕೆ ಹೋಗ್ತಾ ಇದೀವಿ.
ಬಂದ್ಬಿಟ್ಟು ಮೆಟ್ಲು
ಹ್ಮ್
ಬರ್ಬೇಕು ಗೈಸ್. ನಾವು ಸ್ಕೂಟಿಲ್ ಬಂದಿದೀವಿ.
ನಾವು ಮೆಟ್ಲು ಹತ್ಲಾರ್ದ ಅಲ್ಲಾಸಿಂದ ಗಾಡಿಲಿ ಬಂದಿದ್ದೀವಿ.
ಈ ಬಿಸಿಲಲ್ಲಿ ಹತ್ಬಿಟ್ರೆ ಸತ್ತೋಗ್ತೀವಿ ಗೊತ್ತಲ್ವಾ?
ಅದಕ್ಕೆ ನಮ್ ಬದಲು ಅವಳೇ ಬೇಡ್ಕೊಂಡ್ ಬರ್ತಾ ಇದ್ದಾಳೆ ಗೈಸ್. ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಯಾಕಂದ್ರೆ ಇವಳು ಚಿಕನ್ ತಿಂದಿದ್ದೆ, ಇವಳು ಚಿಕನ್ ತಿಂದಾಳೆ, ನಾನು ಎಗ್ ರೈಸ್ ತಿಂದಿದ್ದೆ, ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿಲ್ಲ. ನಮ್ಮ ಬದಲು ನಮ್ಮ ಫ್ರೆಂಡೇ ಕೇಳ್ಕೊಂಡು ಬರ್ತಿದ್ದಾಳೆ ಗೈಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಇವಳು ಗಾಡಿ ಓಡಿಸ್ತಾಳಷ್ಟೇ, ಹಿಂದಕ್ಕೆ ಎಳಿಯಕ್ಕೊಬ್ರು ಮುಂದಕ್ಕೆ ದೂಕಕ್ಕೊಬ್ರು.
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
ಬನ್ನಿ
ಗೈಸ್ ನಿಜ ಹೇಳ್ಬೇಕಂದ್ರೆ ಅವಳ ಮೇಲೆ ನಂಬಿಕೆ ಇಲ್ಲ.
ಅಮ್ಮ, ಇರ್ಲೆ.
ಅಮ್ಮ ಇರೋ ಬಿಟ್ಟ ಹೋಗ್ತೀಯಲ್ಲೇ, ಇಲ್ಲೇ ಎದುರಿಸ್ತಾಳೆ.
ನಮ್ಗೋಸ್ಕರ ಜೀವಗಳು ಒಂದೆರಡು ಜೀವಗಳು ಕಾಯ್ತಿರ್ತವೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ದೊಡ್ಡದು
ಅಣ್ಣಂಗೆ ಹೇಳಿ ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡ್ಸೇಮ್ಮ
ಅವಣ್ಣ ಎಲ್ಲ ಇದು ಕಾಣ್ತಿಲ್ಲಲ್ಲೇ.
ಸೂರ್ಯ ಏನ್ ಆನ್ಸರ್ ಕೊಡ್ತೀಯಪ್ಪ ಇದಕ್ಕೆ ಮಿಸ್ಟರ್ ಸೂರ್ಯ?
ಹಾ ಕಾಣಿಸ್ತು,
ಪ್ಲೀಸ್.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಕೆರೆ ಅನ್ಸುತ್ತಲ್ವಾ ಚಿನ್ನ ಇದು?
ಆದ್ರೂ ಅಷ್ಟು ದೊಡ್ಡದಾಗೇನ್ ಕಾಣ್ತಿಲ್ಲ. ಮೇ ಬಿ ಕೆರೆನೆ ಅನ್ಸುತ್ತೆ. ಈಗ ಇಂಡಿಯಾ ಅಂದ್ರೆ ಇದು.
ಹೂ ಬಿಡಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದ್ವಿ, ಬಟ್ ಬರೀ ಕೆಸರೈತೆ ಗೈಸ್, ಕೆಸರು ಕಾಣಿಸ್ತಿದೆ ನೋಡಿ. ಬಿಸ್ಲಾಗ ಬರೀ ತಿರ್ಗಾಡೋದೇ ಆಗೈತೆ ನಮ್ದು. ಇವ್ಳು ನೋಡಿ ಅದಕ್ಕೆ ಅಳ್ಳೋದಕ್ಕೆ ಹೋಗಿದ್ದಾಳೆ.
ಯಾರನ್ನ ಕರ್ಕ ಬಂದಿದ್ರೆ ಎಷ್ಟೊಂದು ಮಾವಿನಕಾಯಿ ಸಿಗೋದು ನಮಗೆ.
ಬಾರೆ ಸಾಕ್ ಬಾರೆ.
ಚಿನ್ನು ಅಲ್ಲೇ ಅಲ್ಲಿ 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 ಮೇಲೇನ ಸ್ವಲ್ಪ.
ನಂಗೆ ಇದು ಸಿಕ್ಕಿದ್ದೆ ಹೆಚ್ಚು ಹೆಚ್ಚು ಮೇಲೆ.
ಹ್ಮ್
ಚೆನ್ನಾಯ್ತು ಚಿನ್ನು.
ಹೆಂಗೈತ್ಲೆ?
ಸುಳ್ಳು ಸುಳ್ಳು ಹೇಳ್ಬೇಡ ಆಮೇಲೆ.
ಫೋ
ಈ ಕಡೆಗೆ ತಿರುಗು, ಎಕ್ಸ್ಪ್ರೆಷನ್ ತೋರಿಸು.
ಹೆಂಗ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಫಸ್ಟ್ನೇ ಮಾವಿನಕಾಯಿ.
ಬಿಸಿಲಿಗೆ
ಕಣ್ಣಿಗೆ ಕಣ್ಣು ಹೊತ್ಕೊಂಡ್ ತಿನ್ಬೇಕಾ?
ನೀನು ಟೇಸ್ಟ್ ಮಾಡಿಬಿಟ್ಟು ನನಗೆ ಕೊಡಿ.
ಫುಲ್ ಟ್ಯಾನ್ ಆಗಿ ಹೋಗಿದೀವಿ, ಹತ್ಕೊಳ್ರಿ ಸಾಕು.
ಅಮ್ಮ, ಅದಕ್ಕಿನ್ನ ಇದು ಬೆಟರು.
ಹ್ಮ್ ಮತ್ತೆ
ಹ್ಮ್ ಅಲ್ವೇನೆ? ಅವಾಗಲೇ ತಿನ್ಬಲ್ಲ, ಅದಕ್ಕಿನ್ನ ಇದು ಬೆಟರು. ನನ್ನ ಮೇಲೆ ಇಷ್ಟೊಂದು ಲವ್ವಾ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾರು ಇದನ್ನ ಕೊಡ್ಸಿದ್ದು? ನೀನು. ನೀನಾ? ಮರ್ಯಾದೆ ಬೇಕು ಸ್ವಲ್ಪ ಹೇಳ.
ಇದೊಂದು ಜನ್ಮವೇ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಹಂಗಿದ್ವಿ, ಹಿಂಗಾಗಿದ್ದೀವಿ.
ಹೋಳಿ ಆಡೋಕೆ
ಯಾಕೆಂದ್ರೆ ಇವಾಗ ಹೋಳಿ ಆಡ್ತೀವಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವಾಗ್ಲೂ ಒಂದೇ ತರ ಹಾಕೊಂಡಿದ್ದೀವಿ ಗೈಸ್ ನಾವಿಬ್ರು. ನಾನು ಆರೆಂಜ್, ಅವ್ರು ಆರೆಂಜ್.
ನನ್ನಿ.
ಏ ಹಾಕೊಳ್ರಿ ಕೈಗೆ ಸ್ವಲ್ಪ.
ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹೋಳಿ ಆಡಕ್ ಈ ರೇಂಜಿಗೆ. ಏ ಎಲ್ಲ ಈ ಕಡೆ ತಿರುಗ್ರಪ್ಪ.
ನಾವಲ್ಲಿ ಬಾವಿ ಹತ್ರ ಹೋಗಿ ಆಟ ಆಡೋದು.
ಅಲ್ಲಿದೆ ನೋಡಿ ಬಾವಿ, ಅಲ್ಲಿಗೆ ಹೋಳಿ ಆಡಕ್ಕೆ ಹೋಗ್ತಿದೀವಿ. ನೀವು
ಇವ್ರೀಗ ನಮ್ಮೂರಿಗೆ ಬಂದು ನೀರ್ ಸೇರ್ತಿದ್ದಾರೆ.
ನಾವೇ ನಾವೇ ನಮ್ಮಂತರ್ ಹಿಂಗ್ ಬೀಳ್ತೀವಂತಾನೆ ಇದು ನಿಂಗೆ ಹಾಕಿದಾರ ಅನ್ಸುತ್ತಲ್ಲ.
ಅದು ಆಟ ಆಡಕ್, ನನಗೆ ಹೆಲ್ಪ್ ಮಾಡಕ್ಕೇನಲ್ಲ ಅಲ್ಲ, ಇಂಥವ್ರು ಬಂದು ಹಾಳು ಮಾಡ್ತಾರಂತ ಹಾಕಿದ್ದಾರೆ.
ಹಂಗೆ.
ತಡಿ ಚಿನ್ನು, ಉಳಗ್ ಬರುತ್ತೆ ಇಲ್ಲ ನೋಡೋಣ.
ಏನು?
ಏ ಯಾವತ್ತಿಂದ ಕಲ್ತಿದ್ದೆ?
ಏ ಅಕ್ಕ, ಫಸ್ಟ್ ಅದ್ರೊಳಗಡೆ ಹಾಕ್ಬೇಕು, ಫಸ್ಟ್ ಅದ್ರೊಳಗಡೆ ಹಾಕ್ಬೇಕು. ಫಸ್ಟ್ ಅದ್ರೊಳಗಡೆ
ಏ
ಎರಡು ನಿಮಿಷ ಕೂಡ ಇಲ್ಲಿ.
ಅದನ್ನ ಹಾಕೆ.
ಯಾವ್ದು ಇದಾ?
ಹೆಂಗೆ?
ಹಾ ಹಂಗ್ ಮಾಡ್ಬಿಟ್ಟು ಅದ್ರೊಳಗಿಂದ ಹಾಕ್.
ಯಾವ ಇವು ಇವೆಲ್ಲ?
ಹ್ಮ್ ಅದಕ್ಕೆ ಬಿದ್ನ ಹಾಕ್ಬೇಕಾ?
ಹಾ ಇವಾಗ ಬಿನ್ಗೆ ಹಾಕಿ ಬಿಡು.
ವಾವ್, ಇಷ್ಟೇ ಫಸ್ಟ್ ಟೈಮ್ ಹಿಂಗೆಲ್ಲ ಬಾವಿಲಿ
ತಡಿ, ಯಾವ ಸ್ಟೈಲಲ್ಲಿ
ದೊಡ್ಡದಾಗ ಹೇಳು.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
ಇದೊಂಥರ ಹೋಳಿ ಸ್ಪೆಷಲ್ ಹೋಳಿ ನಮಗೆ.
ಅಣ್ಣ ಹಾಸ್ಪಿಟ್ಲ್ಗಮ್ಮ.
ಉಗ್ಗೆ ಉಗ್ಗೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾ, ಕಾಣಿಸುತ್ತೆ.
ಇಂಥ ಹೋಳಿ
ಲೈಫಲ್ಲೂ ಮರೆಯಲ್ಲ ಗೈಸ್ ನಾವು. ಅದಕ್ಕೂ ಸಾರ್ಥಕ ಆತು. ಬಿಸ್ಲೇ ಗೊತ್ತಾಗ್ತಿಲ್ಲ ಅಲ್ಲ, ಆಲ್ರೆಡಿ ನಾಲ್ಕು ಗಂಟೆ ಅನ್ಸುತ್ತೆ, ಅದಕ್ಕೆ ಚಳಿ ಚಳಿ. ಲೇ ಅಲ್ಲೇ ಇಳ್ದು ಆಟ ಆಡನ್ರ. ಏ ಭೂಮಿ ಉಗ್ಗದ್ ಬೇಡ, ಅಲ್ಲೇ ಆಟ ಆಡೋಣ. ಯಾಕೆ ಬೀಳಣ? ಎಲ್ಲೂ ಬೀಳಲ್ಲ.
ಸರಿ, ಹುಷಾರಾಗಿ ಕಾಣಂಗೆ ಮುಂದೆ ಇಲ್ಲ.
ಅಟ್ಲೀಸ್ಟ್ ಹಿಂಗ ಆಟ ಆಡೋಣ ಬರ್ಲಿ. ಗೈಸ್, ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫುಲ್ಲು ಆಟ ಆಡಿ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. So bye guys,
bye.
No comments.
ಅಷ್ಟೇ.